ಹನುಮಂತ ಏನೋ ರೇಟ್ ಇದಾವ, ಹೆಂಗಿದಾವ? ಎಂಟು ಎಂಟೂವರೆ ಅಂದ್ರೆ ಕೊಡ್ತಾರ ನೋಡ್ರಿ. ಫ್ರೆಂಡ್ಸ್, ಇವತ್ತು Harihar ಮಾರ್ಕೆಟಿಗೆ ಬಂದೆ ನೋಡ್ರಿ. Harihar ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆತದ. ಶಿವಣ್ಣನು ಒಳ್ಳೆ ಒಳ್ಳೆ ಮರಿ ತಂದ ನೋಡ್ರಿ. ಕೊಂಬ್ಕಿತ್ತಾವ ಇದಾವು ಮತ್ತು ಚೆನ್ನಾಗಿದಾವು. ಶಿವಣ್ಣ ಏನು ರೇಟಿಂದ ಏನು ರೇಟ್ ಮಾಡದಾವ?
ಇವು ಅಣ್ಣ ಹದಿನಾರು ಮೇಲೆ ಅದಾವಣ್ಣ.
ಹದಿನಾರು ಮೇಲೆ ನೋಡ್ರಿ. ಲೈವ್ ವೇಟ್ ಒಳಗೆ ಒಂದು thirty five forty K G ಮಟನೇ ಇದಾವೆ ಮರಿ. Thirty five forty K G ಇದಾವೆ ಮತ್ತು ಹದಿನೆಂಟು ಇಪ್ಪತ್ತು ಕೆ ಜಿ ಇಲ್ಲಿ ಮರಿ ಇದಾವೆ. ಚೆನ್ನಾಗಿದೆ ನೋಡ್ರಿ. ಕೆನ್ ಮರಿನೂ ಇದಾವೆ ನೋಡ್ರಿ, ಕೆನ್ ಮರಿ. ಓಸು ಗೋಸು ಓಸು ಗೋಸು ಗುಡ್ ಮಾರ್ನಿಂಗ್. ಓಸು ಗೋಸು ಅಂದರೆ ಒಂದು ಎಂಟೂರಿಂದ ಆಗ್ತಾವ ಇವು.
ಯಾವ? ಒಂಬತ್ತು ಸಾವಿರ ಕೊಡು.
ಒಂಬತ್ತು ಸಾವಿರ ರೂಪಾಯಿಂದ ಆಗ್ತಾವೆ ನೋಡ್ರಿ. ಓಸು ಇಪ್ಪತ್ತು ಮರಿ ಇದಾವೆ.
ಇಪ್ಪತ್ತು ಮರಿ ಅದಾವ.
ಓಸು ಗೋಸು ಅಂದರೆ ಇದ್ರೊಳಗೆ ಯಾಕಂದರೆ ಅದ್ರೊಳಗೆ ಒಂದು ಸಣ್ಣದು ಕಾಣತೈತೆ ಅಲ್ಲಿ.
ಒಳ್ಳೆ ಒಳ್ಳೆ ಕ್ವಾಲಿಟಿ.
ಇದು ಒಂಬತ್ತು ಸಾವಿರ. ये पूरे के पूरे लिए तो नौ हज़ार में हम देते बोल के बोल रहे देखो. ಏ ಇದು ಕರಿ ಚೆಂಡು ಎಷ್ಟಿದೆ? ಎಷ್ಟದ?
ವ್ಯಾಪಾರ ಆದ್ರೆ ಹದಿನಾಲ್ಕು ರೀ ಅಣ್ಣ.
ಹ್ಞೂ ಹದಿನಾಲ್ಕೂವರೆ.
ಕೊಡ ಅಣ್ಣ ಸರ್ ಮ್ಯಾಗ.
ಹ್ಞೂ ಎಷ್ಟು ಇದೆ ಸಿಂಗ್ ಸಿಂಗಲ್? ಮೂವತ್ತಾರು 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 ಮೂವತ್ತಾರು. ಮರಿ ಗುರಿ ಭಾಳ ದೊಡ್ಡ ಸೈಜ್ ಅದ ನೋಡ್ರಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮೆಸ ಮಾಡ್ರಿ. ಇದು ಇದು ಭಾರಿ ಚೆನ್ನಾಗಿ ನೋಡ್ರಿ. ಈ ಮರಿ ಭಾರಿ ಸಲ ಹಿಡಿದು ತರ್ಟಿ ಸಿಕ್ಸ್ ತೌಸಂಡ್ बता रहे. अच्छे बड़े साइज के लंगर के बच्चे देखो, अदंत में अभी है. ಇದು ಒಂದು ಕೊಂಬ್ ಕಿತ್ತಿದ್ದು ಒಂದು ಚೆನ್ನಾಗಿದೆ ನೋಡ್ರಿ. ಎಷ್ಟು ಗಣೇಶನ ಇದು?
ಅದು ಹದಿನಾರು ಅಣ್ಣ.
ಹದಿನಾರು ರೀ. ಸಾಡೆ ಸೋಲ ಹಜಾರ್ ರೂಪಾಯಿ ಬರ್ತಾರೆ. ಸಿಂಗ್ ನಿಕಾಲ ಬಚ್ಚ ಅದ, ಅಚ್ಚ ಅದ ये ಬಚ್ಚ. ಗಣೇಶ ಅಣ್ಣದ್ ನೋಡ್ರಿ. ಗಣೇಶಣ್ಣ ಮೂರೇ ಪೇಟೆ ಹೋಗೋದು. Harihar, Ranebennur, Honnali ಮೂರೇ ಪೇಟೆ ಹೋಗ್ತಾನೆ ನೋಡ್ರಿ. ನಮ್ಮ ಟಕಲ್ ಏನು ರೇಟ್ ಇದಾವೆ?
ಇದಣ್ಣ ಇದು ಹನ್ನೆರಡುವರೆ, ಹದಿಮೂರು, ಹದಿನಾಲ್ಕು ಸಾವಿರ.
ಹ್ಞೂ ಹನ್ನೆರಡು ರೀ, ಹದಿಮೂರು, ಹದಿನಾಲ್ಕು ಸಾವಿರ ರೂಪಾಯಿ. ಓಸು ಕೋಸ್ತಾವ ಅಂದ್ರೆ ಎಷ್ಟಕ್ಕೆ ಫೈನಲ್ ಬಿಡ್ತಿ?
ಓಸ ಅಂದ್ರಣ್ಣ ಹದಿಮೂರುವರೆ, ಹನ್ನೆರಡು ಸಾವಿರ ರೂಪಾಯಿ.
ಹ್ಞೂ ಹನ್ನೆರಡು ಸಾವಿರ ರೂಪಾಯಿ ಬಿಡ್ತಿ. ಓಕೆ.
ಇದಣ್ಣ ಇದಣ್ಣ ಹೊಸ ಫೋನ ಸ್ಯಾಮ್ಸಂಗ್.
ಹ್ಞೂ ಹೊಸ ಫೋನ್ ಸ್ಯಾಮ್ಸಂಗ್ ಯಾವಾರ ತಗೊಳ್ಳಿ, ನಾಲ್ಕು ನಾಲ್ಕೂವರೆ ಐದು ಸಾವಿರ ರೂಪಾಯಿ. ಲಿಂಗ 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 ಅದು ಯಾವಾರ ತಗೊಳ್ಳಿ.
ಕೊಟ್ಟು ಮರಿ ನೀನು ಅಂದ್ರೆ
ಮಸಾಲ ಮಂಡಕ್ಕಿ
ಎಗ್ ರೈಸ್ ಅಲ್ಲ ಬದ ಕಬಾಬ, ಚಿಕನ್ ಕಬಾಬ.
ಎಗ್ ರೈಸ್.
ಎಳೆ ಮರಿ ಎಳೆ ಮರಿ ಇಟ್ಬಿಟ್ಟು ಆಗ್ಬೇಕಾದ್ರೆ ಮತ್ತೆ ಮೂರು ತಿಂಗಳು ಬೇಕು. ಮೂರು ತಿಂಗಳು ಮರಿ ಮಾಡ್ತಾನ ಅನ್ನ ಸರಿ ಮೆಸಿ ಅಂದ್ರೆ.
ಕೋಟಪ್ಪ ಕಡೆ ಚೆನ್ನಾಗಿದೆ ನೋಡ್ರಿ. ಎಲ್ಲಿ ಕೆಂಚಣ ಕಡೆ ಕೇಳಂತಾಳ್ರಿ ಏನು ರೇಟ್ ಇದಾವ ಅಂತ. ಕೆಂಚಣ ಏನು ರೇಟ್ ಇದಾವ್ರಿ ಎಲ್ಲ?
ಕೇಳ್ರಿ, ಒಂಬತ್ತು ಸಾವಿರ, ಹತ್ತು ಸಾವಿರ, ಎಂಟು ಸಾವಿರ, ಎಂಟರಿಂದ ಅದಾವ ನೋಡ್ರಿ ಇವು.
ಎಂಟಿಂದ ಇದಾವ.
ಹತ್ತು ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಮಟ ಅದಾವ್ರಿ.
ಹ್ಞೂ ಅದೆಷ್ಟು ಅಂತೀರಿ ಅದು?
ಹದಿನಾಲ್ಕು ಹೇಳ್ತಾವ್ರಿ.
ಎಂಟಿಂದ ಹತ್ತು ಸಾವಿರ ಅಂತ ಹೇಳಿ ಹದಿನಾಲ್ಕು ಹೇಳ್ತೀರಲ್ಲ ರೀ ಕೆಂಚಣ.
ದೊಡ್ಡ ಮರಿ ರೀ ಇದು, ಒಂದು ಎರಡು ಮೂರು ಮರಿ ದೊಡ್ಡ ಅದಾವ್ರಿ.
ಹಾಂ, ಒಟ್ಟು ಎಂಟಿಂದ ಹತ್ತು ಹದಿನೈದು ಸಾವಿರ ಮಟ ಅದಾವು. ಚಳಗಿರಿ ಚಂದ್ರ ಅದು ಬಲ್ಮರಿ ಎಷ್ಟದ? ಎಷ್ಟದ? ಹದಿನಾರು ವರಿ, ಹದಿನಾರು ವರಿ. ಏನು ರೇಟ್ ಇದಾವ್ರಿ ಲಿಂಗ ಇವ? ಏನು ರೇಟ್ ಇದಾವ ಲಿಂಗ?
ಇವ ಹದಿಮೂರುವರೆ, ಹದಿನಾಲ್ಕೂವರೆ.
ಹದಿಮೂರುವರೆ, ಹದಿನಾಲ್ಕುವರೆ. ಯಾರಿಗಾರ ಈ ಟೈಪ್ ಫಾರ್ಮ್ ಫಾರ್ಮ್ ಅವರಿಗೆ ಬೇಕಪ್ಪ ಅಂದರೆ ಕೊಂಬ್ ಕಿತ್ತ ಇದಾವು ಮತ್ತು ಅವು ಇದಾವು. ಲೈವ್ ವೇಟ್ ಒಳಗೆ ಒಂದು ಇಪ್ಪತ್ತ್ಮೂರಿಂದ ಇಪ್ಪತ್ತೈದು ಕೆ ಜಿ ಇದಾವು. ಯಾರಿಗಾರ ಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಬೋದು. ಲಿಂಗದ ನಂಬರ್ ಅದ್ರೊಳಗೆ ಹಾಕಿ ನೋಡ್ರಿ. ಬೇಕಾದ್ರೆ ಯಾರ್ಯಾರು ಬೇಕಂದ್ರೆ ಫಾರ್ಮ್ಸ್ ಅವ್ರು ತೊಗೋಬೋದು. ಚಳಗಿರಿ ಅವ್ನು ನೋಡ್ರಿ, ಬೇಕಾದ್ರೆ ಅವ್ನ ಕಡೆ ಡೈರೆಕ್ಟ್ ತೊಗೋಬೋದು ನೋಡ್ರಿ. ಮರಿ ತ ಚೆನ್ನಾಗಿದಾವೆ, ಹೈಟ್ ಲೆಂತ್ ಒಳಗೆ ಚೆನ್ನಾಗಿದಾವೆ. ಸಣ್ಣ ಮರಿ ರೇಟ್ ಹಿಂಗೆ ಈಗ ಸಣ್ಣ ಮರಿ ರೇಟ್ ಭಾಳ ಜನ ಅಂತಾರೆ ಕಾಸ್ಟ್ಲಿ ಇದಾವೆ. ಏ ತಡಿ ತಡಿ ಮಾಡೋಣ, ಸಣ್ಣ ಮರಿ ರೇಟ್ ಸ್ವಲ್ಪ ಕಾಸ್ಟ್ಲಿ ಇದಾವೆ ಅಂತಾರಲ್ಲ, ಇಂಥವು ಕೊಂಬ್ ಕಿತ್ತವು ಆಗಲಿ ಇದು ಆಗಲಿ ರೆಡಿ ಕೊಂಬ್ ಕಿತ್ತವು ರೆಡಿ ಇದಾವೆ. ಒಂದು ಇಪ್ಪತ್ತೈದು ಕೆ ಜಿ ಮಟ್ಟ ಜಿಂದ ತೂಕ ಬರ್ತಾವೆ, ತಗೋಬೋದು ನೋಡ್ರಿ. ಲಿಂಗ ಕಡೆ ಡೈರೆಕ್ಟ್ ನಂಬರ್ ಹಾಕಿನಿ, ಇನ್ಸ್ಟಾಗ್ರಾಮ್ ಹೋಗಿ ನೋಡ್ರಿ, ಇಲ್ಲ ಫೇಸ್ಬುಕ್ ಒಳಗೂ Nature lover Karnataka ಅಂತ ನೋಡ್ರಿ. ಆಯ್ತು ನೋಡ್ರಿ, ಲಿಂಗ ಕಡೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಹಲೋ ಮಿಸ್ಟರ್ ಚ ಹನುಮಂತಣ್ಣ ನಮಸ್ತೆ.
ಹತ್ತು ಸಾವಿರ, ಹತ್ತುವರೆ, ಹನ್ನೊಂದು ಸಾವಿರದ ಹಾಕ್ಯಂದಿಲ್ಲ ನೀನು.
ಹ್ಞೂ ಹ್ಞೂ ಯಾವ ಇಲ್ಲ. ಹಾಂ ರಜಕ್ಕೆ ಹಾತ್ ಮಗಳಿದ್ರು.
ಇಪ್ಪತ್ತಾರು ಇಪ್ಪತ್ತಾರೂವರೆ
ಇದು ಭಾರಿ ಚೆನ್ನಾಗೈತೆ ನೋಡ್ರಿ ಮರಿ.
ಹೆಂಗೈತೆ ನೋಡ್ರಿ.
ಜೋಡಿ ಇಪ್ಪತ್ತಾರು ಹೇಳ್ತಾರೆ ನೋಡ್ರಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ.
ಕೊಡ್ತೀಯಾ? ತಗ ಬಿಡ್ಲ. ಹಾ.
ಎಷ್ಟಪ್ಪ ರಾಜ ಇವು ರೇಟ್?
ಅಣ್ಣ ಹನ್ನೊಂದುವರೆ ಮ್ಯಾಗ ಅಣ್ಣ.
ಹಾಂ, ಯೋಸ್ ಯಾವ ತಳಿ ತಳಗ ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ ಒಳಗೆ. ಆಗ ಹನ್ನೊಂದುವರೆ, साढ़े ग्यारह हज़ार के ऊपर, कम नहीं है, अंदर नहीं है.
ಸಿದ್ದಣ್ಣ ಕಡೆ ಬಂದಿ ನೋಡಿ. ಸಿದ್ದಣ್ಣ ಏನು ರೇಟ್ ಇದಾವೆ ರೀ? ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಓಕೆ, ಈ ರೇಟಿಗೆ ಮಾರ್ಕೆಟ್ ಒಳಗೆ ಹನ್ನೆರಡು ಹದಿಮೂರು ಹದಿನಾಲ್ಕು ಅನ್ನತ್ತಾರ. ಸಿದ್ದಣ್ಣ ಕಡೆ ಬಂದರೆ ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಅದ್ರೊಳಗೂ ಓಸು ಗೋಸ್ತು ಅಂದ್ರೆ ಇನ್ನೂ ಕಡಿಮೆ ಮಾಡ್ತಾರೆ ನೋಡ್ರಿ. ನೋಡ್ಕೊಳ್ಳಿ ಸಿದ್ದಣ್ಣ ಅವರು ಅವರು ಅವ್ರ ತಮ್ಮರು ಇರ್ತಾರೆ. ಇವ್ರು ಪೈಲ್ವಾನ್ರ ನನ್ನ ಕಡೆ ಹಸೋತಾರ ನೋಡ್ರಿ ಒಂದ್ಸತಿ. ಪ್ರಶಾಂತ ಏನು ರೇಟ್ ಇದಾವ ಇದು? ಇದೇನು ರೇಟ್ ಇದೆ ಇದು?
ಹದಿಮೂರುವರೆ.
ಭಾರಿ ಐತೆ ನೋಡ್ರಿ ಮರಿ ಇದು. ಹದಿಮೂರುವರೆ ಸಾವಿರ ರೂಪಾಯಿ ಭಾಳ ಚೆನ್ನಾಗೈತಿಲ್ಲ ಎಂತೊಳಗೆ. ಈ ಕ್ವಾಲಿಟಿ ಮರಿ ಸಾಕಿದ್ರೆ ನೂರು ಕೆ ಜಿ ಮೇಲೆ ಹೋಗ್ತದೆ ನೋಡಿ. ಜಿಂದ ತೂಕ, ಜಿಂದ ತೂಕ. ಏ ಕ್ಯಾರೆ ಗೌತಮ್ ಏನು ರೇಟ್ ಇದಾವ ಇವು?
ಇವೆಲ್ಲ ಹನ್ನೆರಡು ಹದಿಮೂರು ಸಾವಿರ.
ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ. ಕ್ಯಾಬೆ ಕಾಯಂದು ನಾನು ಯಾನ್ ಜನ ಅದು ನಾನು ಚಾಪಿರಾನ ಬಂದಿರ್ತಾ. ಬಿಡು ಬಿಡು ಬಿಡು, ಹಂಗೆ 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 ಮಾಡಬೇಡ, ಹಿಡ್ಕೊಡು. ಅದೊಂದು ಅಣಿ ಚಿಕ್ಕಿ ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ. ನೋಡಂತ ನೋಡ್ರಿ ವ್ಯಾಪಾರ ಎಷ್ಟು ಹೇಳದಾರ
ಹತ್ತು ಸಾವಿರ ಕೊಡ್ತಾನೆ ಕೊಡ್ತೀಯಾ? ಹದಿನೇಳು ಸಾವಿರಕ್ಕೆ ಭಾಳ ಮಂದಿ ಆದ್ರೆ ಕೇಳಿ ಕೇಳಿ ಬಿಟ್ಟು ಹೋಗೋರು. ಹೌದಾ?
ಗೌತಮ್. ಅಬ್ ಸುಬೋವಿಗೆ ಚಾಪಿರಾಸ
ನೋಡೋಣ ನಿನ್ನ ಮಗನ
ಹಳೆ ಇಬ್ರು ಹಳೆಯವರು
ನಿನ್ನ ಮಗ ಬಂದಲ್ಲ
ಬರ್ತಾನೆ, ಗಾಡಿಯಾಗ ಬರ್ತಾನೆ. ಅದಕ್ಕೆ ಏನು ರೇಟ್ ಇದಾವೆ ಇವು?
ಇವೆಲ್ಲ ಅಣ್ಣ ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ ಮಾಡ ಅದ.
ಹ್ಞೂ ಹದಿಮೂರಿಂದ ಹದಿನೈದು ಸಾವಿರ ಮಾಡಿ ಅದಾವ ನೋಡ್ರಿ.
ಏಳುವರೆ ಆರು ಸಾವಿರದ
ಕೊಡು ಮತ್ತೆ ಯಾವ ತೆಗ್ದು ಹಾಕಿ ಗಾಡಿ ಹಾಕಿ ಹೋಯ್ತೀನಿ. ಆರು ಏಳು ಸಾವಿರ ಇದ್ರೆ ಗಾಡಿ ಹಾಕಿ ಓಸು ಗೋಸ್ ತಂದೆ ನೋಡಿ.
ಹೋಸ್ ಹೋಸ್ ಹದಿನೈದು ಲಕ್ಷ ಕೊಟ್ರೆ ಹೊಡ್ಕೊಂಡು ಹೋಗ್ಬೇಕು.
ಅರೆ
ಹ್ಞೂ ಕೇಳು.
ಏ ಅಣ್ಣ ಫೋನ್ ಬಿಡಿಸ್ತಿದ್ದೆ ನೋಡಿ ಈಗ ನೀವು.
ಒಂದು ಅರವತ್ತೈದು ಕೊಡು.
ಒಂದು ಅರವತ್ತೈದು. ಎಷ್ಟು ಮರಿಗೆ? ಎಷ್ಟು ಮರಿಗೆ? ಮೂರು ಮರಿ. ಅದು ಒಂದು, ಇದು ಒಂದು, ಇದು ಒಂದು.
ಇಲ್ಲ ಬಾ, ಟಗರ ಎತ್ ಬಿಡು ಒಬ್ಬನೇ.
ಆ ಎತ್ತಾಗಲ್ಲ, ಭಾರಿ ತೂಕ ಐತೆ.
ಎತ್ತರ ಊಟ ತಗೊಂಡ್ ನೀನು. ಅರವತ್ತೈದು ಕೆಜಿ ಕುರಿ ಅದಾವ ನಂದು.
ಆಯ್ತು, ಭಾರಿ ತೂಕ ಐತೆ ನೋಡ್ರಿ ಅದು.
ಹಾ ಹಾ ಎರಡು ಸರಿ ತಗೋಬೇಕಷ್ಟೇ.
ಎರಡು ಹಂಗದ ಹೊತ್ತಿಗೆ ಮೂರು
ಎರಡು ಸರಿ ತಗೋಬೇಕಾ, ಮೂರು ಸರಿ ತಗೋಬೇಕಾ?
ಮೂರು ಸ ಒಂದೇ ಕುರಿನ ಮೂರು ಸರಿ ತಗೋ, ಎರಡು ಸರಿ ತಗೋಬೇಕು.
ನೀನ್ ಆಮೇಲೆ ರೊಕ್ಕ ಕೊಡು ಅಂತ ಬೇಕಾರ ಟಗರಿನ ಮಟ್ಟಿಗೆ.
ಹಾ
ಈಗ ಒಂದ್ ರೂಪಾಯಿನೂ ಕೊಡಬೇಡ.
ಹಾ ಕೊಯ್ದ್ಮ್ಯಾಗ ಕಸ್ಕತ್ತೀಯ.
ಹ್ಮ್ ಕೊಯ್ದ ಮೇಲೆ ಕೊಡಬೇಕಾರ ರೊಕ್ಕನ.
ಈಗ ಕೊಯ್ದು ನೀನೇ ಫಲ ಹಾಕ, ಇದು ತೂಕ ಮಾಡ್ಬೇಕು.
ನಾನ್ ಪಾಲ್ ಹಾಕನಾದ್ರೆ ಇಲ್ಲಿ ಅದಕ್ಕೆ ಬರಿಲ್ಲ.
ಈಗ ನೋಡು, ಒಂದು ಎರಡೇ ಅಲ್ಲ, ಸಾವಿರ ಸೆಟ್
ಅಯ್ಯ
ಮೂರು ಬೇಕೋ ಸಾರ ಸೆಟ್ಟು ಹೊಡಿ.
ಮೂರು ಸಾವಿರ ಸೆಟ್ ಆಗಂಗೆ ಅವ್ರು ಅದಾರ ಅಲ್ಲಿ ಮಾತಾಡ್ತಾರೆ. ಏನಂತಂದೇಳಿ ಡಿಸೈಡ್ ಮಾಡ್ಕೊಂಡು ಅವ್ರ ಇಷ್ಟ ಬಂದ್ರೆ ಕೊಡು, ಇಲ್ಲಿ ಹಿಡ್ಕ. ನಿನ್ ಕುರಿ ನಮ್ ದುಡ್ಡು.
ಏ ಅದಕ್ಕೆ ನಿಮ್ ರೊಕ್ಕ ನಮ್ದು ಮಾಲ.
ಅದಕ್ಕೇನೈತಿ?
ಇದು ಒಂದು, ಇದು ಒಂದು, ಅಲ್ಲೊಂದು ದೊಡ್ಡ ಸೈಜ್ ಐತೆ ನೋಡು, ಅಲ್ಲೊಂದು ಅಲ್ಲೈತೆ ನೋಡು.
ದೇವ್ರ ಕಾಯಕ್ ನಾವೇನು ಯಾವ್ದಕ್ಕೆ ಹೋಯ್ತಿಲ್ಲ, ದೇವ್ರ ಕಾರ್ಯಕ್ಕೆ ಹೋಯ್ತಾ ಇರೋದು.
ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಕುರಿ ಒಯ್ಯಕಟ್ಟಿ.
ನಾಲ್ಕು ಜನ ಊರ ಹೊನ್ನಾಳಿ ಊರಿಗೆ ಅಷ್ಟು ಊಟ ಹಾಕ್ತಿವಿ, ಊಟ ಮಾಡೋದು.
ನಾನೇನ್ ಹೇಳ್ತೇನೆ ಅಂದಣ, ಒಳ್ಳೆ ಕೆಲ್ಸಕ್ಕೆ ಒಳ್ಳೆ ಕುರಿ ನಾವು ಒಯ್ಯಕಟ್ಟಿ.
ಏ ಸರಿ ಅದು ಅವ್ರನ್ನ ಹೋಗನ ಹತ್ರ ಆ ಎತ್ ಕಟ್ಬೋದು.
ಹೇಳ, ಒಂದು ಅರವತ್ತೈದು ಹೇಳಿದ್ನಿ.
ಇಲ್ಲೊಂದು ಜಾಲ ಒಂದು ಭಾರಿ ಐತೆ ನೋಡ್ರಿ. ಈ ಜಾಲ ಮರಿ ಭಾರಿ ಐತೆ ನೋಡ್ರಿ. ಆಡ್ ಸರಿಗೆ ಭಾರಿ ಚೆನ್ನಾಗೈತೆ ಇದು. ಕೊಂಬು ಗಡ್ಡಿ ಭಾರಿ ಚೆನ್ನಾಗಿದೆ. ಒಂದು ಎರಡು ಅಲ್ಲಿ ಇಲ್ಲ ಅಂದ್ರೆ ನಾಲ್ಕಲ್ಲಿ ಇರ್ಬೋದು. ಭಾರಿ ಚೆನ್ನಾಗಿದೆ ಮರಿ.
ಹೇಳಿದ್ರೆ ಹೇಳಣ ನಾನು.
ಎಷ್ಟಿಗೆ ಕೇಳತ್ತಾರ ಇಲ್ಲಿ ವ್ಯಾಪಾರನೂ ಕೇಳಂತಾಳ್ರಿ. ಎಷ್ಟಿಗೆ? ನಮಸ್ತೆ, ಎಷ್ಟಿಗೆ ಕೇಳಾರ?
ಅವರು ಒಂದ್ ಅರವತ್ತೈದು ಹೇಳ್ತಾರೆ, ನಾವು ಒಂದು ಒಂದು ಕೇಳ್ತೀವಿ.
ಒಂದಕ್ಕೆ
ನೀನ್ ಕೇಳಿದ್ರೆ ಹೇಳಣ ವ್ಯಾಪಾರ, ದುಡಿದ್ರಲ್ಲ ವ್ಯಾಪಾರ, ಮತ್ತೆ ನಾನು ಇದೇ ಹೇಳಣ. ಬಿಡೋದ ಹೇಳಣ ಈಗ ನಾನು ಕುಡಿಯೋದಲ್ಲ ವ್ಯಾಪಾರ.
ಏನ್ ಹೇಳಿದೆ, ಏನ್ ಹೇಳಿದೆ?
ಈಗ ಅವರು ನೀ ಸಿದ್ದಣ್ಣ ಸಿದ್ದಣ್ಣ ನಿನ್ನ ಹತ್ರ ಕರ್ಕೊಂಬಂದಾರೆ.
ಹೇಳ, ನೀನ್ ಒಂದ್ ಮಾತು ಕೇಳಿ ಹೇಳ್ತಾನೆ. ಹಾಗಾದ್ರೆ ಬರಲ್ಲ, ದೂರ ಐತೆ ವ್ಯಾಪಾರ.
ಒಂದೊಳಗೆ ಕೇಳತ್ತಾರ, ಆಗಲ್ಲ ಅದು. ಒಂದು ಒಂದು ಹತ್ತು ಮಟ್ಟ ಆಗ್ಬೋದು ನೋಡ್ರಿ. ಮರಿ ಭಾರಿ ತೂಕ ಐತದ ಅದಕ್ಕೆ. ಮೂರು ಮರಿದು
ಅದು ಇನ್ನೊಂದು ಹಿಡ್ಕಂದ್ರಲ್ಲ ಅವ್ರದ್ದು
ಯಾರೋ ಎಷ್ಟಲ್ಲ ಅಂತೀರಿ ಇದು? ಆರಲ್ಲ ಎಂಟಲ್ಲ ರೀ?
ಗೊತ್ತಿಲ್ಲ ನಂಗೆ, ಕೇಳಿಲ್ಲ ಯಾರು ನೋಡೋಣ. ಏ ಗುರು, ಯಾರ
ವ್ಯಾಪಾರ ಆಗ ನೀವು ತೊಗೊಂದಿರಣ್ಣ ಇದು?
ನೋಡ್ತಾ ಇದೀವಣ್ಣ.
ಚೆನ್ನಾಗೈತಲ್ರಿ ಇದು. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ ಇದು. ನಾಲ್ಕಲ್ಲಿ ಇರ್ಬೋದು ನೋಡ್ರಿ. ಭಾರಿ ಚೆನ್ನಾಗಿ ಐವತ್ತಾರು ಸಾವಿರ ಪಡತಾರ ನೋಡ್ರಿ ಇದು. ನಾಲ್ಕಲ್ಲ ಹಚ್ಚಿದ ನೋಡ್ರಿ ಸಿದ್ದಣ್ಣದು. ಭಾರಿ ಚೆನ್ನಾಗೈತಿ ಮರಿ. ಭಾರಿ ಪಕ್ಕ ತರ್ತಾರ ಅವ್ರು ನೀಟ್ ಸಿದ್ದಣ್ಣವ್ರು. ಭಾರಿ ನೀಟ್.
ನಲ್ವತ್ ನಲ್ವತ್ ಮರಿ ಬಿದ್ವು ಲೆಕ್ಕೈತಲ್ಲ.
ಇನ್ನೊಂದು ಮರಿ ಇಲ್ಲ ಐತೆ ನೋಡ್ರಿ. ಈ ಮರಿ, ಈ ಮರಿ ಇನ್ನೊಂದು.
ಹೇಳ್ರಲ್ಲ ಅಂಕಲ್ಗೆ ಹಾಯ್ ಹೇಳ್ರಲ್ಲ, ಇಂಡಿಯನ್ ಅಂಕಲ್ ಹಾಯ್ ಏನು.
ಆ ಪ್ಲಾನೆಟ್ ಹತ್ರ ಹೆಂಗ ಇದು ತಿರುಗ್ತಿರ್ತಲ್ಲ ಹಂಗೆ ತಲೆ ಮೂರು ದಿನ ತಲೆ ಕಾಣತ್ತ ನೋಡ್ರಿ.
ಚೆಕ್ ಯಾರು ನೋಡಿಲ್ಲ ನೋಡಿ, ಇವನೇ ನೋಡಿರೋದು.
ಇದೊಂದು ಮರಿ, ಅದೊಂದು ಮರಿ, ಅಲ್ಲೊಂದು ಮರಿ, ಅದು ಕೇಳಿದ್ ನೋಡ್ರಿ. ಆ ಮೂರು ಮರಿ ಕೇಳೋದು ನೋಡ್ರಿ.
ಯೂಟ್ಯೂಬಿಗೆ ಇವತ್ತು ಸಿಗ್ತದ್ರ ಅದು
ಹಾಂ, ಇವತ್ತೇ ಸಾಯಂಕಾಲ ಹೊಡಿದಣ್ಣ, ಇವತ್ತು ಬರ್ತಿದ್ದಣ್ಣ.
ಸಂಜೆ.
ಹಾಂ, ಸಂಜೆ ಹೊಡಿದಣ್ಣ. ಇದು ನೋಡ್ರಿ ಎಷ್ಟು ಲೆಂತ್ ಇದು, ಯಾವ ಜಾತಿ ಇದು ಅಣ್ಣ? Nature lover Karnataka ಅಂತ ಹೊಡೀರಿ. Nature nature lover Karnataka ಅಂತ ಅಡ್ಡ ಬರ್ತೀರಿ. ವಿಡಿಯೋ ಮಾಡಿ ಬೇಗ ಬೇಗ ಅಂತ ವಿಡಿಯೋ ಒಳಗೆ ಬರಕ್ಕೆ. ಹಲೋ ಶಶಾಣ, ಏನಂತ ಶಶಾಣ ರೇಟ್ ಇದು? ಏನಂತ ರೇಟ್ ಇದು ಶಶಾಣ? ಏನಂತ ರೇಟ್?
ನಲವತ್ತೆಂಟು ರೀ.
ನಲ್ವತ್ತೆಂಟು ಸಾವಿರ. ಅಣ್ಣ ಇದೊಂದು ಐತೆ ನೋಡ್ರಿ, ಎರಡಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳತ್ತಾರ.
ಯಾವ್ದು ಯೂಟ್ಯೂಬ್ ನಿಮ್ದು?
ಹಾಂ, ಎಷ್ಟಲ್ರಿ ಇದು? ಎರಡಲ್ರಿ ರೇಟ್ ಮುಗೀತು. ನೀವು ತೊಂದ್ರೆ ಎಷ್ಟಕ್ಕ? ನಲ್ವತ್ತಾರು ಸಾವಿರ ತಂದಿರಿ. ಹ್ಞೂ, ನಲ್ವತ್ತಾರು ಸಾವಿರಕ್ಕೆ ತಂದ್ರ ಅಂತ ನೋಡ್ರಿ ಅಣ್ಣಾರು. ಬರ್ರಿ, ಯಾಕೆ ಹಂಗೆ ಅಡ್ಡ ಅಡ್ಡ ಬರತ್ತೀರಿ ನೀವು? ಯಜಮಾನ್ರು ಒಂದು ಭಾರಿ ಹಿಡ್ಕೊಂಬ ಕಡ್ಲ ಭಾರಿ ಐತಲ್ರಿ ಯಜಮಾನ್ರಿ. ಎಷ್ಟಲ್ರಿ ಇದು?
ನಲವತ್ತೈದು ಹೇಳಿ.
ನಲ್ವತ್ತೈದು. ಅಲ್ಲು
ಅಲ್ಲ, ಆರಲ್ಲ.
ಆರಲ್ಲಿ ನಲ್ವತ್ತೈದು ಭಾರಿ ಐತೆ ನೋಡ್ರಿ ಇದು. ಮಧುರೈ ಗಾಡಿ ಬಂದೈತೆ ನೋಡ್ರಿ, ಮಧುರೈದು ನೋಡ್ರಿ ಮರಿ. ನಾಲ್ಕಲ್ಲಿಂದ, ನಾಲ್ಕಲ್ಲಲ್ರಿ, ನಾಲ್ಕಲ್ಲು ನಲ್ವತ್ತೆಂಟು ಸಾವಿರ ಹೇಳದಿರಲ್ಲ.
ಅನಿಲಣ್ಣಂದ
ಸ್ವಲ್ಪ ಕ್ಲೀನ ಮಾಡೋಣ ಎಲ್ಲ ಹುಡುಗ್ರೆ.
ಬರ್ರಿ ಇಲ್ಲಿ.
ಯಾವ್ದು ಯಾವ್ದು ಮಾಡೋಣ ದೊಡ್ಡಾಳಿಗೆ.
ಹ್ಞೂ, ಅವ್ರ ಪೈಲ್ವಾನ್ರಿಗೆ ಏನು ಹೆಸರು ಅವ್ರದ್ದು?
ಹಾಂ ಹಾಂ ಅನಿಲ್ ಅಂತ ಹೇಳ ಅವ್ರ ಹೆಸರು.
ಮಿಸ್ಟರ್ ಅನಿಲ್ ದಾವಣಗೆರೆ.
ಹಾಂ,
ಒಂಟಿ ಅನಿಲ ಅಂತ, ಬರೀ ಅನಿಲ ಅಲ್ಲ, ಒಂಟಿ ಅನಿಲ.
ಎಂಥದ್ದು ನಾ ನೋಡ್ರಿ, ನಾನು ಹೇಳಿಲ್ಲ, ಇವನು ಹೇಳದ ನೋಡಿ, ನಮ್ಮ ಪ್ರವೀಣ ಹೇಳದನ ಒಂಟೆ ಏನಿಲ್ಲ.
ಒಂಟಿ ಅನಿಲ ದಾವಣಗೆರೆ ಅಂದ್ರೆ ಫೇಮಸ್.
ನಾಳೆ ನೀವು ಏನಾರು ಇವ್ರು ವಿಡಿಯೋ ನೋಡೋದಿಲ್ಲ ಅಣ್ಣ, ನೀವು ನಾಳೆ ನೋಡ್ಕಂದ್ರೆ ನೋಡ್ಕೊಳ್ರಿ, ಪ್ರವೀಣ ನೋಡ್ಕೊಳ್ರಿ.
ದಾವಣಗೆರೆ ಶಿವಾರ ಬರೀ ಪ್ರವೀಣ್ ಹೇಳಕತ್ತಾನಂತ ಅಣ್ಣ ಜೊತೆಗೆ.
ಏ ಸಿಬಾರ ದೊಡ್ಡ ಸೈಜ್ ಅಣ್ಣ.
ಅವರು ದೊಡ್ಡ ಸೈಜ್ ಅಲ್ಲ.
ಹ್ಞೂ, ಅಲ್ಲ ಈ ಇವ್ರು ನಮ್ಮ ಪ್ರವೀಣ ಮರಿ ಮಾರೋದು ದೊಡ್ಡ ಸೈಜ್.
ಏ ಇವ್ರ ಹೆಸರಿಗೆ ಸಾಮಾನ್ಯ ಇಲ್ಲ ಅಣ್ಣ, ಆರ್ ಎಕ್ಸ್ ಸೂರ್ಯ ಅಂತ ಇವರು ಬುಧನ್ ರೋಡ್ ಫುಲ್ ಹೆಸರು ಐತಿ.
ಹೌದೌದು, ಮೊನ್ನೆ ಇವರು ಕಡಿಮೆ ಇಲ್ಲ ನೋಡ್ರಿ. ಮೊನ್ನೆ ಪಾಪ ದುಗತಿದ್ದು ವಿಡಿಯೋ ಮಾಡೋದಿದ್ದೆ, ನಮ್ಮ ದುನಿಯಾ ವಿಜಯ್ ಅಂತ ಹೇಳಿ ಕಾಡ್ಸಾದ್ರ ಅವರಿಗೆ.
ಏ ಇಲ್ಲ ನೋಡ.
ಆರ್ ಎಕ್ಸ್ ಸೂರಿ ಇವ್ರದ್ದು ಬಹಳ ಹೆಸರು ಐತಿ ಬುಧನ್ ರೋಡ್ನಾಗ.
ಹೌದು, ಒಳ್ಳೆ ಕುರಿ ಫೀಲ್ಡ್ ಒಳಗೆ ಎಲ್ಲರದ್ದು ಐತ್ರಿ, ಒಳ್ಳೆ ಒಳ್ಳೆ ಮರಿ ಕಟ್ಟಿರ್ತಾರಲ್ಲ. ಮತ್ತೆ ತುಂಬಿಗಿರಿ ಸುಮ್ಮನೆ ನಿಂತ್ಕೊಂಡು ನೋಡೋದಾಗೈತೆ, ಏನು ವ್ಯಾಪಾರ ಮಾಡೋದಿಲ್ಲ ಅವರು.
ಕೇಳಕತ್ತಾರ, ನಾವು ಅದ್ರ ಮಾತಾಡೋ ಬಗೆಹರಿಸ್ಬೇಕಂದ.
ನಾ ಫಸ್ಟ್ ನೋಡಿದ್ದು ನಾವು ಮರಿ ಮಿಕ್ಸ್ಬೇಕಿತ್ತು ಅವ್ರದ್ದು.
ದೊಡ್ಡಣ್ಣ ನಿಮ್ಮ ಅಣ್ಣ ಬಂದು ದಡ್ಡ ಅಂತ ಮುಗಿಸೇ ಬಿಡ್ತಾವ.
ಎಷ್ಟಲ್ಲ ರೀ ಗೌಡ್ರಿ ಅದು?
ಇದು ನಾಲ್ಕಲ್ ಹೊಸಬ ಹಣ ಅದೇ.
ನಾಲ್ಕಲ್ಲಿ ಹೊಸಬಾಯಿ. ರೇಟ್
ರೇಟ್ ಮೂವತ್ತೆಂಟು ಹೇಳಿದೆ.
ಮೂವತ್ತೆಂಟು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡಿ ಮರಿ. ಎಲ್ಲ ಆಡ್ಸಿರ ಕೊಡ್ರಿ,
ನಾ ಈಗ ಎರಡು ಮರಿ ಚೆಕ್ ಮಾಡಿದ್ರೆ ಚೆನ್ನಾಗಿ ಆಡ್ತ.
ಹಂಗೆ ಚೆಕ್ ಮಾಡಿರಿ, ಚೆನ್ನಾಗಿ ಆಡ್. ಹ್ಞೂ, ಚೆನ್ನಾಗಿದೆ ನೋಡ್ರಿ. ಇವತ್ತು ನನ್ನ ಮಗ ಮತ್ತು ಇಬ್ಬರು ಹಳೆಯಂದ್ರ ಬಂದಾರ ನೋಡ್ರಿ.
ನೋಡ್ರಿ ಚೆಂಡ
ಹ್ಞೂ, ಚೆನ್ನಾಗಿದೆ ನೋಡ್ರಿ. ಅವ ಮಗ, ಇವನು ನನ್ನ ಮಗ, ಇವ ಹಳೆಯ, ಇವನು ಹಳೆಯ.
ನಿನ್ ಮಗನ ರಂಜಾನಿ ಬಂದಾರ.
ಹಾಂ, ಹಳೆಯ ದೊಡ್ಡವನು, ಇವನು ಸಣ್ಣವನು, ಇವ್ ಮಗ. ಎಷ್ಟಣ್ಣ ರೇಟ್?
ಮೂವತ್ನಾಲ್ಕು.
ಮೂವತ್ತ್ನಾಲ್ಕು. ನಾ ಎಷ್ಟು? ನಾಲ್ಕಲ್ಲ ಆರಲ್ಲ ರೀ?
ನಾಲ್ಕಲ್ಲ.
ನಾಲ್ಕಲ್ಲ. ಇದೊಂದು ಬಾರಿ ನೋಡ್ರಿ, ಕೊಂಬ್ ಗೆಮ್ ಮೈಲಾರಿ. ಎಷ್ಟಣ್ಣ ರೇಟ್ ಇದು? ಎಷ್ಟಣ್ಣ ರೇಟು?
ರೇಟ್ ಹೇಳೋದು ಮೂವತ್ತೆರಡು ಅಣ್ಣ, ಕೊಡೋದು ಇಪ್ಪತ್ತಾರು ಅವ್ರಿ.
ಮೂವತ್ತೆರಡು, ಕೊಡೋದು ಇಪ್ಪತ್ತಾರು ಊರಿ. ಹಾಂ, ಬತ್ತೆ ಸರ ಸರ್. ಭಾರಿ ಚೆನ್ನಾಗಿ ನೋಡಿ. ಮಾರ್ತಾರೆ ಮಾರ್ತಾರೆ. ಇದೊಂದು ಬಾರಿ ಐತೆ ನೋಡ್ರಿ. ಲೋಹಿತ, ಎಷ್ಟಿದೆ ವೈಟ್? ನಲವತ್ತೈದು. ನಾಲ್ಕಲ್ಲ. ಎಷ್ಟಲ್ಲಿ ಬಿರೋದು?
ನಾಲ್ಕಲ್ಲ ಐತಿ ಹೊಸಬ ಇದು.
ನಾಲ್ಕಲ್ಲ. ರೇಟ್
ನಲ್ವತ್ತಾರು ಹೇಳಿದ.
ನಲವತ್ತಾರು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡಿ, ಸೈಜ್ ಗೀಸ್ ಭಾಳ ಚೆನ್ನಾಗಿದೆ. ನಲವತ್ತಾರು ಸಾವಿರ ರೂಪಾಯಿ. ಏ ಅಲ್ಬೇಡ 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 ಅಲ್ಬೇಡ. ಚೆನ್ನಾಗಿದೆ ನೋಡಿ. ನಾಳೆ ಹೊನ್ನಳ್ಳಿಗೆ ಏನು ಬರಲ್ಲ ಇವರು, ಬೇಕಾ ಹಾವೇರಿಗೆ ಬರ್ತಾವೆ ನೋಡ್ರಿ. ಬೇಕಾದ್ರೆ ನೋಡ್ಕೊಟ್ರೆ ಚೆನ್ನಾಗೈತೆ, ಸೈಜ್ ಗೀಸ್ ಚೆನ್ನಾಗಿದೆ. ನಲವತ್ತಾರು ಸಾವಿರ ರೂಪಾಯಿ. ಇದೊಂದು ಬರೀ ನೋಡಿ. ಎಷ್ಟು ವ್ಯಾಪಾರ ಇದು? ಹ್ಞೂ, ವ್ಯಾಪಾರ ಎಷ್ಟು ಹೇಳೋದ್ರ ಇದು? ಹನುಮಂತಣ್ಣ ಏನದು? ಹನುಮಂತಣ್ಣ, ವ್ಯಾಪಾರ ಎಷ್ಟು ಹೇಳಿರಿ ಇದು? ಎಷ್ಟು? ನಲವತ್ತೆಂಟು ರೀ. ರಾಣೆಂದೂರು.
ಅವ್ನು ನೋಡಂಗ ನಕಲಿ ಮಾಡ್ತಾನ ಅವನ.
ಈ ವಿಡಿಯೋ ತೋದ್ರಿ ಈಗ.
ಏನ್?
ತಡೆ ಅಣ್ಣ, ನಾ ಸುಳ್ಳು ಹೇಳ.